ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆ, ಮಾಹಿತಿ ಸತತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಹೊಸದಾಗಿ ವಿಡಿಯೋ ನೋಡೋಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಒಂದು ಆ, ಮಹಿಳೆಯರಿಗೆ ತುಂಬ ಒಳ್ಳೆಯದಾಗುವಂತಹ ಯೋಜನೆ. ಏಕೆಂದರೆ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಅವರ ಖಾತೆಗೆ ಹಣ ಹಾಕೋದ್ರಿಂದ ಸಾಕಷ್ಟು ಮಹಿಳೆಯರಿಗೆ, ಹಿರಿಯರಿಗೆ, ತುಂಬ ವಯಸ್ಸಾದಂಥವ್ರಿಗೆ ಅನುಕೂಲವಾಗುವಂಥ ಒಂದು ಸ್ಕೀಮ್ ಆಗಿರುತ್ತೆ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸುಮಾರು ಹತ್ತು ಹತ್ತು ಕಂತುಗಳನ್ನ ಹಣ ಜಮೆ ಮಾಡ್ಕೊಂಬರುತ್ತೆ ಸರ್ಕಾರ. ಇನ್ನು ಸಾಕಷ್ಟು ಜನಗಳಿಗೆ ಏಳು ಎಂಟು ಕಂತುಗಳು ಬಂದಿಲ್ಲ, ಒಂಬತ್ತನೇ ಕಂತೂ ಸಹ ಬಂದಿಲ್ಲ. ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಲೋಕಸಭೆ ಚುನಾವಣೆ ನಂತರ ಏನು ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಆಗ್ತಾ ಇದೆಯೋ, ಇದು ಸರ್ಕಾರ ಇನ್ನೂ ಬಂದಿಲ್ಲ. ಫ್ರೆಂಡು, ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ತಿಳಿಸ್ತಾ ಇದ್ದಾರೆ, ನಮಗೆ ನೆಕ್ಸ್ಟ್ ವೀಕಲ್ಲಿ ಹಾಕ್ತೀವಿ, ಖಂಡಿತವಾಗಿ ಎಲ್ಲ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಯಾರ ಖಾತೆಗೂ ಸಹ ಹಣ ಬರೋದಿಲ್ಲ. ಫ್ರೆಂಡು, ಹೋದ ತಿಂಗಳಲ್ಲೂ ಸಹ ತಿಳಿಸಿದರು ನಾವು ಹಾಕ್ತೀವಿ ಅಂತ. ಬಟ್ ಅದು ತಾಂತ್ರಿಕ ದೋಷದಿಂದ ಡಿ ಬಿ ಟಿ ಪುಷ್ ಆಯ್ತಾಯಿಲ್ಲ. ಹಾಗಾಗಿ ನಾವು ಗೃಹಲಕ್ಷ್ಮಿ ಯೋಜನೆ ನೆಕ್ಸ್ಟು ತಿಂಗಳಲ್ಲಿ ಹಾಕ್ತೀವಿ ಅಂತ ತಿಳಿಸಿದರು. ಅದೇ ಥರ ಆ, ಸಿದ್ದರಾಮಯ್ಯ ಸರು ಸಹ, ಆ, ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯವರು ಗೃಹಲಕ್ಷ್ಮಿ ಯೋಜನೆ ಹಣ ನಾವು ಖಂಡಿತವಾಗಿ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಸರ್ ಅವರು ಸಹ ತಿಳಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಆದ ಅಂತಹ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ನಾವು ಹಾಕಿ ಹಾಕ್ತೀವಿ, ಎಲ್ಲ ಗ್ಯಾರಂಟಿಗಳು ನಾವು ನಿಲ್ಲಿಸಲ್ಲ ಅಂತಲೂ ಸಹ ತಿಳಿಸಿದರು. ನೋಡಿ, ಇತ್ತೀಚಿನ ದಿನಗಳಲ್ಲಿ ಏನು ಲಕ್ಷ್ಮಿ ಹೆಬ್ಬಾಳ್ಕರ್, ಸಮಾಜ ಕಲ್ಯಾಣ ಇಲಾಖೆಯ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ಆ ಫ್ರೆಂಡ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ, ಇನ್ನು ಒಂದು ವಾರದಲ್ಲಿ ಎಲ್ಲರ ಖಾತೆಗೂ ನಾವು ನಾಲ್ಕು ಸಾವಿರ ರೂಪಾಯಿ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಹನ್ನೊಂದನೇ ಕಂತು, ಹನ್ನೆರಡನೇ ಕಂತಿನ ಹಣ ಆ, ನಾವು ಜಮೆ ಮಾಡ್ತೀವಿ, ಡಿ ಬಿ ಟಿ ಪುಷ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಇನ್ನು ಮೊದಲೇ ವಾರದಲ್ಲಿ ಅಂತ ತಿಳಿಸಿದರು. ಇನ್ನೊಂದು ಸ್ವಲ್ಪ ದಿನದೊಳಗೆ ನಾವು ಅಕೌಂಟಿಗೆ ಹಾಕ್ತೀವಿ ಅಂತ ಇಲ್ಲಿ ಮಾಹಿತಿ ಬೀಳ್ತಾ ಇದೆ. ಬಟ್ ಕಾದು ನೋಡಬೇಕು, ಯಾಕೆಂದರೆ ಇದು ಒಂದು ಎರಡು ಸರಿ ಮೂರು ಸರಿ ಇದೇ ಥರ ಹೇಳಿದ್ದಾರೆ. ಆದರೆ ಯಾವ ಖಾತೆಗೂ, ಮಹಿಳೆಯರ ಖಾತೆಗೂ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಆ, ಮಹಿಳೆಯರು ಆದಷ್ಟು ಎರಡು ಸಾವಿರ ರೂಪಾಯಿ ಹಣ ಸರ್ಕಾರ ಹಾಕ್ತೀವಿ ಅಂತ ಹೇಳಿತ್ತು, ಇದುವರೆಗೂ ಹಾಕಿಲ್ಲ ಅಂತ ಸರ್ಕಾರನ ದೂರ್ತಾ ಇದ್ದಾರೆ. ಆದಷ್ಟು ಸರ್ಕಾರ ಏನು ಮಹಿಳೆಯರ ಖಾತೆಗೆ ಆ ಯೋಜನೆ ನೀವೇನು ಸ್ಕೀಮ್ ಮಾಡಿದ್ರೆ ಗ್ಯಾರಂಟಿ ಸ್ಕೀಮು, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಆ, ಜಮಾ ಮಾಡಿ ಮಹಿಳೆಯರು ಕೇಳಿಕೊಳ್ಳುತ್ತಿದ್ದಾರೆ. ಖಂಡಿತ ಈ ಮೊದಲ ವಾರದಲ್ಲಿ ಆ, ಇನ್ನೇನೋ ದಿನಗಳಲ್ಲಿ ಮಹಿಳೆಯರ ಖಾತೆಗೆ ನಾವು ನಾಲ್ಕು ಸಾವಿರ ರೂಪಾಯಿ ಜಮೆ ಮಾಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ ಫ್ರೆಂಡ್. ಗೃಹಲಕ್ಷ್ಮಿ ಯೋಜನೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ, ಆದಷ್ಟು ನಿಮಗೆ ಕಮೆಂಟಲ್ಲಿ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ನೋಡೋ ಅಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.